ಮೇಲೆ FIR ಹಾಕಿಲ್ಲ. ಯಾವುದೋ ಕಾಟಾಚಾರಕ್ಕೆ ಇವತ್ತು ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ವಿಚಾರಕ್ಕೆ ಕೆಲ ವಕೀಲರು ಇವತ್ತು ಮುಂದಾಗಿದ್ದಾರೆ. ಅದನ್ನ ನಾವು ತುಂಬಾ ಖಂಡಿಸ್ತೀವಿ. ಜೊತೆಗೆ ಇವತ್ತು ರಾಜಕೀಯ ಮಾಡಬೇಕು ಅಂದ್ರೆ ಅವ್ರು ಹೊರಗಡೆ ಬಂದು ರಾಜಕೀಯ ಮಾಡ್ಲಿ. ಇವತ್ತು ಸಾರ್ವಜನಿಕರಿಗೆ ಅವಕಾಶ ಇರ್ತಕ್ಕಂಥ ವಕೀಲರ ಕಚೇರಿಗೆ ಇವತ್ತು ನೀವು ನಮ್ಮ ಏನು ಸಂಘಟನೆಯ ಮುಖಂಡರಿಗೆ ಅಸ್ಪೃಶ್ಯತೆ ಆಚರಣೆ ಮಾಡಿದಿರಿ, ಅದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ. ದಯಮಾಡಿ ನಾವು ಇಲಾಖೆಯವರಿಗೆ ಹೇಳ್ತಾ ಇದ್ದೀವಿ, DC ಅವ್ರಿಗೂ ಕೂಡ ಇದೇ ಮಾತು ಹೇಳ್ತಾ ಇದ್ದೀವಿ. ದಲಿತರ ಮೇಲೆ ಮಾಡಿರ್ತಕ್ಕಂಥ ಅಸ್ಪೃಶ್ಯತೆ ಆಚರಣೆಗೆ ಸಂಬಂಧಪಟ್ಟಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥದ್ದು ಒಂದು ಒತ್ತಾಯ. ಜೊತೆಗೆ ರಾಮನಗರದಲ್ಲಿ ಸುಮಾರು 45 ವರ್ಷಗಳಿಂದ 40 ವರ್ಷದಿಂದನೂ ಕೂಡ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಬದುಕಬೇಕು ಅಂತ ಹೇಳಿ ಎಲ್ಲ ವರ್ಗದವರು ಶಾಂತಿಯನ್ನು ಬಯಸ್ತಕ್ಕಂಥ ಈ ಒಂದು ದಿನಗಳಲ್ಲಿ ಇವತ್ತು ಏಕಾಏಕಿ ನಿನ್ನೆ ಕೂಡ ನಾವು ನೋಡಿದ್ದೀವಿ, ಇವ್ರಿಗೆ ನಾಚಿಕೆ ಆಗ್ಬೇಕು. ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಬಂದು ಶಾಂತಿಯನ್ನ ಕಾಪಾಡಬೇಕಾದಂತ ಸಂದರ್ಭದಲ್ಲಿ ಇವರು ಅದ್ರ ವಿರುದ್ಧವಾಗಿ ನಿಂತು ವಕೀಲರಿಗೆ ಇವತ್ತು ಅವ್ರಿಗೆ ಕುಮ್ಮಕ್ಕನ್ನ ಕೊಟ್ಟು ನೀವು ಹೆಚ್ಚಿಗೆ ಮಾಡಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ಕೊಟ್ಟು ಇವತ್ತು ನೀವು ರಾತ್ರಿ ಅವರ ಒಟ್ಟಿಗೆ ನಿಂತಿದ್ದು ಹೋಗಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕಾಗ್ತದೆ. ಇದೇ ರೀತಿ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ರವರು, ಅಶ್ವತ್ಥನಾರಾಯಣ ಅವರು ಬಂದು ಇವತ್ತು ಶಾಂತಿಯನ್ನ ಕದಡುವಂತ ಕೆಲಸ ಮಾಡಿದ್ದಾರೆ. ರಾಮನಗರದಲ್ಲಿ ನಾವೆಲ್ಲ ಬದುಕಿರೋವರೆಗೂ ಶಾಂತಿ ಕದಡೋದಕ್ಕೆ ನಿಮ್ಗೆ ಯಾರಿಗೂ ಬಿಡಲ್ಲ. ನಾವು ಆಗ್ಲೇ ಹೇಳಿದೀವಿ, ಸಂವಿಧಾನವನ್ನ ಕೊಟ್ಟಂತ ಕುಲದಿಂದ ಬಂದವ್ರು ನಾವು, ಅರ್ಥ ಆಯ್ತಾ? ಹಾಗಾಗಿ ನಾವು ಶಾಂತಿಯನ್ನ ಪ್ರೀತಿ ಮಾಡ್ತಕ್ಕಂಥ ಜನ. ದಯಮಾಡಿ ನಾವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ನ ಪುರಸ್ಕರಿಸಿ ಅವ್ರನ್ನ ಬಂಧಿಸಬೇಕು. ಅದೇ ರೀತಿ ಯಾರು ಈ ಒಂದು ಅಶಾಂತಿಗೆ ಕಾರಣರಾಗಿದ್ದಾರೆ, ಜಿಲ್ಲಾಡಳಿತ ವಿಶೇಷವಾದ ಮುತುವರ್ಜಿಯನ್ನು ವಹಿಸಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ತಗೊಂಡು ಶಾಂತಿಯುತವಾಗಿ ರಾಮನಗರ ಇರೋದಕ್ಕೆ ತಾವೆಲ್ಲ ಮಾಡ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೊತೆಗೆ ನಮ್ಮ ಎಲ್ಲ ಜಿಲ್ಲೆಯ ವಿವಿಧ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು ಎಲ್ಲ ಬಂದಿದ್ದೀರಿ.
ಅಣ್ಣ.
ತಾವೆಲ್ಲರೂ ಕೂಡ ಕಾರ್ಯಕರ್ತರಲ್ಲ, ತಾವೆಲ್ಲರೂ ಕೂಡ ಮುಖಂಡರಿದ್ದೀರಿ. ದಯಮಾಡಿ ತಾವೆಲ್ಲರೂ ಕೂಡ ಶಾಂತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ.